Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಿವತ್ತು ಕೋಳಿ ವಿಡಿಯೋ ತೋರಿಸ್ತಿದ್ದೀರಾ ಅಂತ ಅನ್ಕೋತಿದ್ದೀರಾ? ಇವತ್ತು ಡ್ಯೂಟಿಗೆ ರಜೆ ಹಾಕಿದ್ದೆ, ಹಾಗಾಗಿ ಈ ಕೋಳಿ ಮಟಾಶ್ ಮಾಡಿ ನಮ್ಮ ಹೊಟ್ಟೆಗೆ ಹಾಕೋಬೇಕು. ಹಾಗಾಗಿ ಇದು ನೋಡಿ ಹಿಡಿತಿದ್ದೀನಿ. ಅಂತೂ ಇಂತೂ ಫೈನಲಾಗಿ ಕೋಳಿ ಹಿಡ್ಬಿಟ್ಟೆ. ಹಾಗೆ ಇಲ್ಲಿ ನಮ್ಮ ಅವ್ವ ಕೂತಿತ್ತು, ಅವ್ರು ಮಾತಾಡ್ಸೋಣ ಅಂತ ಕೂತ್ಕೊಂಡೆ.
ಹಾಂ, ಚೆನ್ನಾಗಿ ಮಗ ಮರಿ.
ಮಾತಾಡ್ಸೋಕ್ಕೆ ಅಂತ ಕೂತ್ಕೊಂಡು ಪಾಪ ನಮ್ಮ ಅವ್ವನ್ನ ಅಳಿಸೋ ಹಾಗಾಯಿತು. ನೀವೇ ಕೇಳಿಸ್ಕೊಳ್ಳಿ ನಮ್ಮ ಅವ್ವ ಏನು ಹೇಳ್ತಾಯಿದೆ ಅಂತ.
ನೀವು ಎಷ್ಟು ಜನ ಮಕ್ಕಳವ?
ಗಂಡು ಏಳು ಕಣವ.
ನೀವು ಏಳು ಜನ ಮಕ್ಕಳಾ?
ಅಯ್ಯೋ, ಎರಡು ಸತ್ತದ.
ಹಾಂ.
ಒಂದು ಗಂಡು ಒಂದು ಹೆಣ್ಣು ಸತ್ತ.
ಯಾರಿಗೆ?
ನನಗೆ.
ಏಳು ಜನ. ಹಾಂ, ನಿನಗೆ ಅಕ್ಕ ತಂಗಿರು, ನಿಮ್ಮ ಅಪ್ಪ ಅಮ್ಮ ಅವರೆಲ್ಲ ಎಷ್ಟು ಜನ?
ನಮ್ಮ ಅಪ್ಪ, ನಮ್ಮ ಅಪ್ಪನ ಅಣ್ಣ ತಮ್ಮಂದಿರು ಆರು ಜನ.
ಹಾಂ.
ಒಂದು ಹೆಣ್ಣು, ನಾಲ್ಕು ಗಂಡಸರು.
ಹಾಂ.
ನಮ್ಮವ್ಗೆ ಗೊತ್ತದ.
ಹಾಂ.
ನಮ್ಮವ್ಗೆ ಎಂಡಳ ಅಣ್ಣ ತಮ್ಮಂದಿರು, ಎಂಡಳ ಅಣ್ಣಂದಿರು, ಒಬ್ಳು ತಂಗಿ, ನಮ್ಮವ್ವ, ನಾಲ್ಕು ಜನ.
ಹ್ಞೂ. ಹ್ಞೂ. ಹಾಂ. ಹಾಂ.
ಅವ್ರ ಅಮ್ಮನ ಹೆಸರು ನಾನು ಕೇಳ್ಕೊಳ್ಳಲ್ಲ.
ಹಾಂ.
ನಮ್ಮ ಅಪ್ಪನಿಗೆ ಒಬ್ಳು ಬೊಮ್ಮನಳ್ಳಿ ಕೊಟ್ಟದ್ದು.
ಹ್ಞೂ.
ನಮ್ಮ ಅಪ್ಪನ ಅಕ್ಕನ ಕಡೆ ತಂಗಿ ಕಡೆ ಬೊಮ್ಮನಳ್ಳಿ ಕೊಟ್ಟು ಅವಳು ಸತ್ತೋದ್ಲು.
ಹ್ಞೂ.
ಆರು ಜನನೂ ಕಿರಿಯನು ತೂಕದನು ಮದುವೆಗಿರ್ತಾರೆ. ನನ್ನ 3 ದಿನ ಮಗ ತಂದು ತಯಾರು ಮರದಲ್ಲಿ ತಂತೆ ಇಟ್ಗಿಟ್ಟೆ ಬೀಗ ಹಾಕ್ಯಂತೆ.
ಹ್ಞೂ.
3 ದಿನ ಮಗ ನಮ್ಮವ್ವ ತಗೊಂಡೋಗಿ ಹೊಲ್ದಾಗ ಕಟ್ಕೊಂಡು ಅದು ಲೆಕ್ಕಕ್ಕೆ ತಪ್ಪಲಿ ಬರುತ್ತೆ. ಆ ಮಠ ನಮ್ಮ ಅಣ್ಣ ತಮ್ಮಂದಿರು ಇನ್ನೊಬ್ಬ ಬೇರೆ ಈ ಕಲ್ಲಿ ಅಂತ ಅವಳೆ, ಕಲ್ಲಿ ಹುಚ್ಚಿ ಅಂತ ಅವಳೆ, ಗಿಲ್ಕಿ ಅಳ್ಳಾಡಿಸ್ತಾನಲ್ಲ ನೋಡು, ಅವರ ಅಜ್ಜ ಅಜ್ಜಿ ಅಲ್ಲ ಕಾಳಪ್ಪ ಮುಕುಂದೂರ್ಲೆಕ್ಕಿ 3 ದಿನದ ಮಗ ತಗೊಂಡ.
ಹ್ಞೂ. ಅಳ್ಬೇಡ ಬಿಡು, ಹೋಗ್ಲಿ. ಹೆಣ್ಮಗಾಯ್ತು ಅಂತಲ್ಲ?
ಹೊರತಕ್ಕಂದಳ್ಕಲ್ಲ.
ಹೆಣ್ಮಗಾಯ್ತು ಅಂತ.
ಅಲ್ಲ, ಅವ್ನು ಬೀಗ ಹಾಕ್ಯಂತಕ್ಕ ನಮ್ಮ ಮನೆ ಕೂಡ್ದಲಯ್ಯ.
ಹಾಂ. ಹಾಂ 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 ಹಾಂ.
ಅವ್ರ ಮದುವೆಗಿತ್ತಲ್ಲ, ಪಂಚಾಯತಿಯಲ್ಲಿ ಹೇಳಿದ್ರು ಜನ.
ಎರಡು ಮದುವೆ ಆಗಿದ್ರು?
ಆ ಅಯ್ಯೋ, ಸುಮ್ಮನೆ ಕುಂದಿತ್ಕವ ಸಟಾಗಿ.
ಎರಡು ಮದುವೆ. ಹ್ಞೂ, ಹೇಳು.
ಎಲ್ಲ ಮದುವೆ ಆಗಿದ್ರು.
ಹಾಂ.
ಅವನೊಬ್ಬ ಮದುವೆ ಆಗಿತ್ತಲ್ಲ ಕಿರಿಯನು.
ಹಾಂ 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 ಹಾಂ.
ಆ ಮಟ್ಟ ಅವರೆಲ್ಲ ಮದುವೆ ಆಗ್ಯಾರಪ್ಪ, ನಾನು ಮದುವೆ ಆಗಿಲ್ಲ ಅಂತ ಅಂತ ಹೇಳಿ ಒಪ್ಪಿಸ್ತ.
ಹ್ಞೂ. ಹ್ಞೂ.
ಅವ್ರ ಮನೆಗೆ ಗದ್ದೆ ಹೊಲ ಎಲ್ಲನೂ ಬರೆದು ಬಿಟ್ಟ ಗೌಡ್ರಿಗೆ.
ಹ್ಞೂ.
ಬರೆದು ತೆಯ್ಯ ಇದನ್ನ ಎಂಡ ನಾಲ್ಕು ಮೂರು ಕಡೆ ನಾಲ್ಕು ಹೊಲ ಇಟ್ಕೊಂಡ, ಒಂದು ಸಾಲು ಗದ್ದೆ, ಎರಡು ಸಾಲು ಗದ್ದೆ ಇಟ್ಕೊಂಡ, ಎಲ್ಲನೂ ಗೌಡ್ರ ಮನೆಗೆ ಕೊಟ್ಟ.
ಹ್ಞೂ. ಹ್ಞೂ.
ಆ 3 ದಿನ ಮುಗುತ್ತಲ್ಲ, ಬೀಗ ಹಾಕು ಅಂದ್ರೆ ಅಂತ ಬೀಗ ಹಾಕ್ಯಂದ.
ಹ್ಞೂ.
ಇನ್ನು ನಮ್ಮವ್ವ ಮರ ತಗೊಂಡೋಗಿ ಇಟ್ಕೊಂಡು ಹೊಲ್ದಾಗ ತಗೊಂಡು ಅವಳು ಅವ ಅಮ್ಮ ಇದ್ದಳು.
ಹ್ಞೂ.
ಅಯ್ಯೋ ಕಾಳಪ್ಪ, ಆ ಮೂಕೊಂದು ಲಕ್ಕಿ 3 ದಿನದ ಮಗ ತಗೊಂಡೆ ಹೊಲ್ದಾಗ ಇಟ್ಕೊಂಡು ನಮ್ಮನೆ ಕೊಟ್ಟಿಗೆಲ್ಲಾರ ಇರಲಿ ಕರ್ಕೊಬರೋಣ ಅಂತ.
ಆಗ ಬಂದವಯ್ಯ ವೆಂಕಣ್ಣ, ಏನಪ್ಪ ಬಾ ನಮ್ಮನೆ ಕೊಟ್ಟಿಗೆಯಲ್ಲಿ ಬೇಸ್ಕೊಂತೀನಿ ಒಂದು ಕಡೆ ಮೂಲೆ ಅಂತ. ಆ ಬಿಟ್ಟ ನಮ್ಮವ್ವ ನೋವು ಲೇ, ನಾನು ಯಾಕೆ ಹಂಗೆ ಈಗ ತೆಗಿ ತೆಗಿಯಲ್ಲ
ಹೇಳವಾ, ಹೇಳು ನೀನು, ಕೇಳಿಸ್ಕೊತಿದ್ದೀನಿ.
ತೆಗಿ.
ನನಗೂ ಬೇಜಾರಾಯಿತು ನಮ್ಮ ಅವ್ವನ ಸ್ಟೋರಿ ಕೇಳಿ. ನಂತರ ಇಲ್ಲಿ ಸ್ಟೋರಿ ಕೇಳಾದಮೇಲೆ ಮನೆಗೆ ಬಂದೆ. ನಮ್ಮ ತಾತ ಇಲ್ಲಿ ಬಾರೆ ಹೊಲದ ಹತ್ರ ಹೋಗ್ಬಿಟ್ಟು ಬೇಲ್ದಂಡು ತಂದಿದ್ರು. ನಾವು ಮುಂಚೆ ಎಲ್ಲ ಬಾರೆ ಹೊಲ ಅಂತಲೇ ಕರಿತಿತ್ತು. ಇವಾಗ ಏರ್ಪೋರ್ಟ್ ಆಗ್ತಾ ಇರೋದ್ರಿಂದ ಬೂನಹಳ್ಳಿ ಏರ್ಪೋರ್ಟ್ ಅಂತಾರೆ. ಆದರೆ ಒಂದು ಸ್ವಲ್ಪ ಹಿಂದಿನವರೆಲ್ಲ ಈಗಲೂ ಬಾರೆ ಹೊಲ ಅಂತಲೇ ಕರೆಯೋದು. ಈ ಬೇಲ್ದಂಡು ತಿನ್ನೋದ್ರಿಂದ ಇದರಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಇರುತ್ತಂತೆ. ಹಾಗಾಗಿ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತಂತೆ. ಜೀರ್ಣಕ್ರಿಯೆ ಸಮಸ್ಯೆ ಇದ್ದವರು ಇದನ್ನು ತಿಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತಂತೆ. ಮತ್ತು ಇದು ಬೇಸಿಗೆ ಟೈಮಲ್ಲಿ ಈ ಹಣ್ಣು ಬಿಡೋದು. ಮತ್ತು ದೇಹದ ಉಷ್ಣಾಂಶವನ್ನು ತಂಪಾಗಿಡುತ್ತಂತೆ. ನನಗೆ ಇಷ್ಟೊಂದೆಲ್ಲ ಇದರಲ್ಲಿ ಉಪಯೋಗ ಇದೆ ಅನ್ನೋದೇ ಗೊತ್ತಿರಲಿಲ್ಲ, ಇವಾಗ ತಿಳ್ಕೊಂಡಿದ್ದೀನಿ. ಸೊ ಸ್ವಲ್ಪ ಸಣ್ಣದ್ರಲ್ಲಂತೂ ಇದನ್ನು ತಿನ್ನೋಕ್ಕೆ ನಾವು ಸ್ಕೂಲ್ ಬಿಡ್ತಿರೋದನ್ನೇ ಕಾಯ್ತಿರೋವು. ಹೊಲ್ದ ಹತ್ರ ಹೋಗಿ ಅಲ್ಲಿ ಕೆಲಸ ಮಾಡಬೇಕಿತ್ತಲ್ಲ, ಹಾಗಾಗಿ ನಮ್ಮ ಅಜ್ಜಿ ಅಜ್ಜರ ಜೊತೆ ಎಲ್ಲ ಹೋಗಿ ಅಲ್ಲಿ ಹೊಲ್ದ ಹತ್ರ ನಾವು ಕೆಲಸ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಫಸ್ಟ್ ಈ ಹಣ್ಣನ್ನು ಹುಡ್ಕೊಂಡು ತಿನ್ಕೊಂಡು ಬರ್ತಿದ್ವಿ. ಅದು ಆವಾಗಿನ ಮೆಮೊರಿನೇ ಮೆಮೊರಿ. ಇವಾಗಂತೂ ಆ ಟೈಮು ಇವಾಗ ಸಿಗೋದೇ ಇಲ್ಲ. ಏನೇ ಹೇಳಿದ್ರು ಆವಾಗಿನ ಲೈಫೇ ತುಂಬ ಚೆನ್ನಾಗಿತ್ತು. ಇವಾಗೆಲ್ಲ ಬರೀ ಆಡಂಬರದ ಲೈಫು. ಇವಾಗಿನ ಲೈಫ್ ಅಂತೂ ನಿಜವಾಗ್ಲೂ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಅವಾಗ ಏನೋ ಒಂದು ಸಣ್ಣ ಸಿಕ್ಕರೂ ಅಷ್ಟೇ ತುಂಬ ಖುಷಿಯಾಗಿರೋವು ನಾವು. ಕೋಳಿ ಹಿಡಿದ್ನಲ್ಲ, ತುಂಬ ಚರ್ಬಿಯಾಗಿತ್ತು ಮಾತ್ರ ಕೋಳಿ. ಫೈನಲಾಗಿ ಸಾಂಬಾರು ಮಾಡ್ಕೊಂಡು ಒಳ್ಳೆ ಬ್ಯಾಟಿಂಗ್ ಮಾಡಿದೆ. ರಜೆ ಇದ್ದಿದ್ಕೊತ್ಕು ಒಳ್ಳೆ ನಾಟಿ ಕೋಳಿ ಸಾಂಬಾರು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.